ಸ್ಪರ್ಧಿಗಳ ಕಾಟಕ್ಕೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನೇ ನಾಮಿನೇಟ್ ಆಗಿದ್ದಾರೆ. ಸೊ ಈ ವಾರ ಹನುಮಂತನೇ ಆಚೆ ಬರೋದಾಗಿ ಇದೀಗ ಮಾಹಿತಿ ಸಿಗ್ತಾ ಇದೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮ ಶುರುವಾಗಿ 6 ವಾರಗಳು ಉರುಳಿವೆ. 7ನೇ ವಾರ ಚಾಲ್ತಿಯಲ್ಲಿದೆ. 7ನೇ ವಾರದ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಆಚೆ ಹೋಗ್ತಾರೆ ಅನ್ನೋದು. ಸೊ ಭಾಳ ಕ್ಯೂರಿಯಾಸಿಟಿ ಕೂಡ ಇತ್ತು ಸ್ಪರ್ಧಿಗಳಿಗೆ, ಯಾರು ಆಚೆ ಹೋಗ್ತಾರೆ ಅನ್ನೋದು. ಆರಂಭದಲ್ಲೇ ಸ್ಪರ್ಧಿಗಳನ್ನು ಜೋಡಿಗಳನ್ನಾಗಿ ಬಿಗ್ ಬಾಸ್ ಡಿವೈಡ್ ಮಾಡಿದ್ದಾರೆ. ಸ್ಪರ್ಧಿಗಳ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು 10 ಮಂದಿ ನಾಮಿನೇಟ್ ಆಗಿದ್ದಾರೆ. ಈ 10 ಮಂದಿ ಪೈಕಿ ಹೊರಗೆ ಬರೋದು ಯಾರು ಗೊತ್ತಾ ಎಂದು ಡೀಟೇಲ್ ಆಗಿ ಈ ವಿಡಿಯೋವನ್ನು ನೋಡಿದರೆ ಅರ್ಥ ಆಗುತ್ತೆ ವೀಕ್ಷಕರೇ. ಸೊ ಅನುಷಾ ರೈ ಗೋಲ್ಡ್ ಸುರೇಶ್ಗೆ ನೇರವಾಗಿ ನಾಮಿನೇಟ್ ಬಿಸಿ ಆಗಿದೆ. ಕಳೆದ ವಾರ ಜರುಗಿದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ನಾಮಿನೇಷನ್ ಕುರಿತು ತ್ರಿವಿಕ್ರಮ್ ಮತ್ತು ಮಂಜು ಮಧ್ಯೆ ಡೀಲ್ ನಡೆದಿತ್ತು. ಮೂಲ ನಿಯಮವನ್ನೇ ಬ್ರೇಕ್ ಮಾಡಿದ ಪರಿಣಾಮ ಕ್ಯಾಪ್ಟನ್ ತ್ರಿವಿಕ್ರಮ್ ಬಳಿ ಇದ್ದ ನಾಮಿನೇಷನ್ ಪವರ್ನ ಬಿಗ್ ಬಾಸ್ ಕಿತ್ತುಕೊಂಡ್ರು. ಡೈರೆಕ್ಟ್ ನಾಮಿನೇಷನ್ ಮಾಡುವ ಪವರ್ನ ಜೋಡಿಗಳಿಗೆ ಬಿಗ್ ಬಾಸ್ ಹಸ್ತಾಂತರಿಸಿದರು. ಪರಿಣಾಮ ಪರಸ್ಪರ ಚರ್ಚಿಸಿ ಸಹಮತದಿಂದ ಒಂದು ಜೋಡಿಯನ್ನು ಎಲ್ಲರೂ ನೇರವಾಗಿ ನಾಮಿನೇಟ್ ಮಾಡಬೇಕಿತ್ತು. ಈ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಅನುಷಾ ಹಾಗೂ ಗೋಲ್ಡ್ ಸುರೇಶ್ ಅವರನ್ನ ಟಾರ್ಗೆಟ್ ಮಾಡಿ ನೇರವಾಗಿ ನಾಮಿನೇಟ್ ಮಾಡಿದರು. ಆದರೆ ಇಲ್ಲಿ ಸ್ವತಃ ಹನುಮಂತ ಅವರೇ ನಾಮಿನೇಟ್ ಮಾಡಿಕೊಂಡು ನಾನು ಆಚೆ ಹೋಗ್ತೀನಿ, ಸ್ಪರ್ಧಿಗಳು ನನ್ನ ಹೆಸರನ್ನ ಟಾರ್ಗೆಟ್ ಮಾಡಿ ಎಲ್ಲದಕ್ಕೂ ನಾಮಿನೇಟ್ ಮಾಡ್ತಾರೆ ಅಂತ ಸ್ವಇಚ್ಛೆಯಿಂದ ಇದೀಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ ವೀಕ್ಷಕರು. ಸೊ ಅದರಂತೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಹನುಮಂತ ಅವರು ಆಚೆ ಹೋಗ್ತಾರಾ ಅನ್ನೋಂಥದ್ದು ಕುತೂಹಲ ಕೂಡ ಕಾಣ್ತಾ ಇದೆ. ಏಕೆಂದರೆ ಗೆಲುವು ಸೇಫ್ ಆಗಬೇಕು ಅಂತ ಕಿತ್ತಾಡಿದರೆ ಇಲ್ಲಿ ಹನುಮಂತ ಹಾಗೂ ಗೌತಮಿ ನಾವು ನಾಮಿನೇಟ್ ಆಗಬೇಕು ಅಂತ ಪಾಸಿಟಿವ್ ಆಗಿ ವಾದಕ್ಕಿಳಿದಿದ್ದು ವಿಶೇಷವಾಗಿತ್ತು. ಕೊನೆಗೆ ಇಬ್ಬರಲ್ಲಿ ಒಮ್ಮತ ಮೂಡದ ಕಾರಣ ಇಬ್ಬರು ನಾಮಿನೇಟ್ ಕೂಡ ಆಗಿದ್ದಾರೆ. ಆ ಕಾರಣಕ್ಕಾಗಿ ಇಬ್ಬರಲ್ಲಿ ಇವತ್ತು ಹನುಮಂತ ಅವರು ಆಚೆ ಹೋಗುವ ಸಾಧ್ಯತೆ ಕೂಡ ಇದೆ ಅನ್ನೋದು ಇದೀಗ ಮೂಲಗಳ ಪ್ರಕಾರ ಬಂದಿದೆ ವೀಕ್ಷಕರೇ. ಈ ಒಂದು ಕಿಚ್ಚ ಸುದೀಪ್ ಅವರ ಏನು ಪಂಚಾಯಿತಿಯಲ್ಲಿ ನಾಳೆ ನಡೆಯುವ ಪಂಚಾಯಿತಿಯಲ್ಲಿ ತೀರ್ಮಾನ ಆಗುತ್ತೆ. ಹನುಮಂತ ಅವರನ್ನು ಆಚೆ ಕಳಿಸ್ಬೇಕಾ ಇಲ್ಲ ವೋಟಿನ ಲೀಸ್ಟ್ ಪ್ರಕಾರ ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಕಾದ್ ನೋಡಬೇಕಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.